सभ्यतागत रूप से सिंध हमेशा भारत का हिस्सा रहेगा। और जहां तक जमीन की बात है तो बॉर्डर्स तो बदल सकते हैं, क्या पता कल को सिंध भारत में फिर से वापस आ जाए।
ಹಾಯ್ ಹಲೋ ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತಿದ್ದೀರಾ Centre Point Kannada YouTube channel. Operation Sindoor ಎನ್ನುವಂತಹ ಕಾರ್ಯಾಚರಣೆ ಮುಖಾಂತರ ಇಡೀ ಪಾಕಿಸ್ತಾನವನ್ನು ಬಗ್ಗು ಬಡಿದು ಇನ್ನೂರಕ್ಕೂ ಹೆಚ್ಚು ಭಯೋತ್ಪಾದಕರನ್ನ ಮಟ್ಟ ಹಾಕಿದಂಥ ಭಾರತ ಇದೀಗ ಮತ್ತೊಮ್ಮೆ ಆಪರೇಷನ್ ಸಿಂಧೂರ್ ನಂತರ ಆಪರೇಷನ್ ಸಿಂಧ್ ಎನ್ನುವಂಥ ಸಾಂಸ್ ಸಾಂಸ್ಕೃತಿಕ ದಾಳಿಯನ್ನು ಮಾಡಲಿಕ್ಕೆ ಮುಂದಾಗಿದೆ ಎನ್ನುವಂಥ ಮಾತು ಇದೀಗ ಕೇಳಿ ಬರ್ತಾ ಇದೆ. ಅದಕ್ಕೆ ಪ್ರಮುಖವಾದಂಥ ಕಾರಣ ರಾಜನಾಥ್ ಸಿಂಗ್ ಅವರು ಕೊಟ್ಟಂಥ ಹೇಳಿಕೆ. ಹಾಗಾದರೆ ಆಪರೇಷನ್ ಸಿಂಧೂರ್ ನಂತರ ಮತ್ಯಾವ ಕಾರ್ಯ ಕಾರ್ಯಾಚರಣೆಗೆ ಮುಂದಾಯಿತು ಭಾರತ? ರಾಜನಾಥ್ ಸಿಂಗ್ ಅವರು ಕೊಟ್ಟಂತ ಆ ಪ್ರಮುಖ ಹೇಳಿಕೆ ಏನು ಮತ್ತು ಪಾಕಿಸ್ತಾನ ಅದಕ್ಕೆ ಯಾವ ರೀತಿಯಲ್ಲಿ ಬೆಚ್ಚಿ ಬಿದ್ದಿದೆ ಮತ್ತು ಯಾವ ಸ್ಟೇಟ್ಮೆಂಟ್ ಅನ್ನು ರಿಲೀಸ್ ಮಾಡಿದೆ, ಇವೆಲ್ಲವನ್ನು ನೋಡೋಣ. ಅದಕ್ಕಿಂತ ಮೊದಲು ಇಲ್ಲಿ ತನಕ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಕಾಮೆಂಟ್ಗಳ ಮುಖಾಂತರ ತಮ್ಮ ಅಭಿಪ್ರಾಯವನ್ನು ತಿಳಿಸಬಹುದು. ಎಸ್ ವೀಕ್ಷಕರೇ, ಏಪ್ರಿಲ್ ಇಪ್ಪತ್ತೆರಡಕ್ಕೆ ಪಾಕಿಸ್ತಾನ ಪ್ರೇರೇಪಿತ, ಪಾಕಿಸ್ತಾನ ಪ್ರಚೋದಿತ ಭಯೋತ್ಪಾದಕರು ಪೆಹಲ್ಗಾಮ್ನ ಮೇಲೆ ದಾಳಿ ಮಾಡಿ ಇಪ್ಪತ್ತಾರು ಇಪ್ಪತ್ತೇಳು ನಾಗರಿಕರನ್ನ ಹೊಡೆದು ಹಾಕಿದ್ದು ಎಲ್ಲರಿಗೂ ಗೊತ್ತಿದ್ದ ವಿಷಯ. ಅದಾದ ನಂತರ ಸರಿಸುಮಾರು ಒಂದು ಮೂವತ್ತೈದು ನಲವತ್ತು ದಿನಗಳ ನಂತರ, ಅಂದರೆ ಮೇ ಏಳು ಮೇ ಒಂಬತ್ತಕ್ಕೆ ಭಾರತ ಅತ್ಯಂತ ಕಟ್ಟುನಿಟ್ಟಿನ ಪ್ಲ್ಯಾನನ್ನು ಮಾಡಿಕೊಂಡು ಇಡೀ ಪಾಕಿಸ್ತಾನವನ್ನು ಬಗ್ಗು ಬಡಿದು ಇನ್ನೂರಕ್ಕೂ ಹೆಚ್ಚು ಭಯೋತ್ಪಾದಕರನ್ನ ಮಟ್ಟ ಹಾಕಿದ್ದು ಮತ್ತು ಇಡೀ ಪಾಕಿಸ್ತಾನ ಇಡೀ ಪ್ರಪಂಚದ ಮುಂದೆ ಕಾಲ್ಚಾಚಿ ಇಲ್ಲ ನಮಗೆ ನಮ್ಮನ್ನು ಇಡೀ ಪಾಕಿಸ್ತಾನವನ್ನೇ ಬಗ್ಗು ಬಡಿಯುತ್ತೆ, ಇಡೀ ಪಾಕಿಸ್ತಾನವನ್ನೇ ಭೂಪಟದಿಂದ ನಾಶ ಮಾಡುತ್ತೆ, ಯುದ್ಧವನ್ನು ನಿಲ್ಲಿಸಿ ಎನ್ನುವಂಥ ಗೋಗರೆದು ಗೋಗರೆದು ಬೇಡ್ಕೊಂಡಾಗ ಎರಡೂ ದೇಶದ ಡಿ ಎಮ್ ಒ ಡಿ ಎಮ್ ಒಗಳು ಆ ಒಂದು ಯುದ್ಧ ವಿರಾಮವನ್ನು ಘೋಷಣೆ ಮಾಡಿದ್ರು ಮತ್ತು ಇದೀಗ ಎಲ್ಲವೂ ಕೂಡ ಶಾಂತಿಯಿಂದ ನಡೀತಾ ಇದೆ. ಅದರ ಮಧ್ಯೆ ಇದೀಗ ಭಾರತ ಮತ್ತೊಂದು ಹೆಜ್ಜೆ ಮುಂದಿಟ್ಟಿದೆ. ಇದಕ್ಕಿಂತ ಮೊದಲು ಹೇಳೋದಾದರೆ ಭಾರತ ಪಾಕಿಸ್ತಾನದ ಅನೇಕ ವಾಯುನೆಲೆಗಳ ಮೇಲೆ ದಾಳಿ ಮಾಡ್ತು, ಜೊತೆಗೆ ಆ ವಾಯುನೆಲೆಗಳನ್ನು ಧ್ವಂಸ ಮಾಡ್ತು, ಜೊತೆಗೆ ಅದಾದ ನಂತರ ಈ ಪಿ ಒ ಕೆ ಕೂಡ ನಮ್ದಾಗತ್ತೆ ಅನ್ನುವಂಥ ಹೇಳಿಕೆಯನ್ನು ಪದೇ ಪದೇ ಕೊಡ್ತಾನೆ ಇತ್ತು. ಆ ಮತ್ತೊಂದು ಕಡೆ ಅಮೆರಿಕ ಕೂಡ ಮೂಗು ತೋರಿಸಿ ಏನೇನು ವಿಚ ವ್ಯತಿರಿಕ್ತವಾದ ಹೇಳಿಕೆಯನ್ನು ಕೊಡ್ತಾನೆ ಇತ್ತು. ಆದರೆ ಅದು ಯಾವುದಕ್ಕೂ ಕೂಡ ತಲೆ ಕೆಡಿಸ್ಕೊಳ್ಳದಂಥ ಭಾರತ ಪಿ ಒ ಕೆ ಕೂಡ ನಮ್ದಾಗತ್ತೆ, ಕಾಯ್ತಾ ಇರಿ ಕಾಯ್ತಾ ಇರಿ ಅನ್ನುವಂಥ ಸ್ಟೇಟ್ಮೆಂಟ್ ರಾಜನಾಥ್ ಸಿಂಗ್ ಅವರ ಮುಖಾಂತರ ಕೊಡ್ತಾನೆ ಇತ್ತು. ಜೊತೆಗೆ ನರೇಂದ್ರ ಮೋದಿಯವರು ಕೂಡ ಎಲ್ಲೆಲ್ಲಿ ತಮ್ಗೆ ಅವಕಾಶ ಸಿಗುತ್ತೆ ಅದನ್ನು ಬಳಸಿಕೊಂಡು ಪಾಕಿಸ್ತಾನದ ವಿರುದ್ಧ ನೇರವಾಗಿ ವಾಗ್ದಾಳಿಯನ್ನು ಮಾಡ್ತಾನೆ ಇದ್ರು. ಆದರೆ ನಿನ್ನೆ ಆಡಿದಂಥ ಒಂದು ಮಾತಿದೆಯಲ್ಲ, ಅದು ಸಪರೇಟ್ ಅಂತ ಹೇಳ್ಬೋದು. ಅಂದರೆ ಪಿ ಒ ಕೆ ನಮ್ದಾಗಬೇಕಿತ್ತು, ಓಕೆ ಪಿ ಒ ಕೆ ನಮ್ಮ ಪಿ ಒ ಕೆ ಜನ ಕೂಡ ಭಾರತವನ್ನು ಬಯಸ್ತಾ ಇದ್ದಾರೆ, ಡೆವಲಪ್ಮೆಂಟ್ ವಿಷಯದಲ್ಲಿ ಪಾಕಿಸ್ತಾನ ಪಿ ಒ ಕೆ ಜನರಿಗೆ ಮೋಸ ಮಾಡ್ತಿದೆ, ಎಲ್ಲವೂ ಕೂಡ ಸತ್ಯ. ಆದರೆ ನಿನ್ನೆ ರಾಜನಾಥ್ ಸಿಂಗ್ ಅವರು ಹೇಳಿದಂಥ ಮಾತಿದೆ, ಅದು ಮತ್ತೊಂದು ಆ್ಯಂಗಲ್ ಅನ್ನು ಪಡ್ಕೊಳುತ್ತೆ, ಮತ್ತೊಂದು ಮಗ್ಗಲನ್ನು ಪಡ್ಕೊಳುತ್ತೆ ಅಂತ ಹೇಳ್ಬೋದು. ನಿನ್ನೆ ನವದೆಹಲಿಯಲ್ಲಿ ಒಂದು ಕಾರ್ಯಕ್ರಮ ಇತ್ತು, ಅಂದ್ರೆ ಸಿಂಧಿ ಸಾಂಸ್ಕೃತಿಕ ವೇದಿಕೆಯಲ್ಲಿ ಒಂದು ಸಿಂಧಿ ನಾಗರಿಕರ ಅಥವಾ ಸಿಂಧಿ ನಾಗರಿಕರ ಒಂದು ವೇದಿಕೆ ಕೊಡಿತ್ತು. ಅಲ್ಲಿ ಎಲ್ ಕೆ ಅಡ್ವಾಣಿ ಅವರ ಒಂದು ಕೆಲವೊಂದು ಬರವಣಿಗೆಗಳ ಪಕ್ಕ ನಿಂತ್ಕೊಂಡು ಅಡ್ವಾ ರಾಜನಾಥ್ ಸಿಂಗ್ ಅವರು, ಅಂದ್ರೆ ಆ ರಾಜನಾಥ್ ಸಿಂಗ್ ಅಂದ್ರೆ is not a simple man. ಅವರು ನಮ್ಮ ರಕ್ಷಣಾ ಸಚಿವರು. ಭಾರತ ಇಡೀ ರಕ್ಷಣಾ ವ್ಯವಸ್ಥೆಯಲ್ಲಿ ನಾಲ್ಕನೇ ಅತ್ಯಂತ ದೊಡ್ಡ ದೇಶ ಆಗಿದೆ ಅಂದ್ರೆ ಪ್ರಪಂಚದಲ್ಲಿ ಅಂತ ನಾಲ್ಕನೇ ಅತ್ಯಂತ ದೊಡ್ಡ ದೇಶದ ರಕ್ಷಣಾ ಸಚಿವರು ಅಥವಾ ಮುಖ್ಯಸ್ಥರು ಅಂತ ಹೇಳ್ಬೋದು. ಇಂಥ ವ್ಯಕ್ತಿ ಕೊಟ್ಟಂತ ಹೇಳಿಕೆ ಇದೀಗ ಪಾಕಿಸ್ತಾನ ಮಲಗಲಿಕ್ಕೆ ಸಾಧ್ಯನೇ ಇಲ್ಲ. ಪಾಕಿಸ್ತಾನದ ಅತ್ಯಂತ ಎರಡನೇ ಅಥವಾ ಮೂರನೇ ದೊಡ್ಡ ರಾಜ್ಯವಾಗಿರುವಂಥ ಸಿಂಧ್ ಆಗಿರ್ಬೋದು, ಅಥವಾ ಈ ಜನ ಜ ಈ ಜನಸಂಖ್ಯೆಯಲ್ಲಿ ಎರಡನೆಯ ದೊಡ್ಡ ರಾಜ್ಯವಾಗಿರುವಂಥ ಸಿಂಧ್ ಇದೆ, ಪಾಕಿಸ್ತಾನದ ಸಿಂಧ್ ಇದೆಯಲ್ಲ, ಆ ಸಿಂಧನ್ನು ಕೂಡ ಇದೀಗ ಟಾರ್ಗೆಟ್ ಮಾಡಿದ್ದಾರೆ ರಾಜನಾಥ್ ಸಿಂಗ್ ಅವರು. ಅವರು ಹೇಳಿದಂಥ ಒಂದೊಂದು ಮಾತು ಕೂಡ ಇದೀಗ ಪಾಕಿಸ್ತಾನವನ್ನು ಬೆಚ್ಚಿ ಬೀಳಿಸಿದೆ ಮತ್ತು ಪಾಕಿಸ್ತಾನ ಕೂಡ ಆಕ್ರೋಶಗೊಂಡು ಹಾಗೆ ಹೀಗೆ ಅನ್ನುವಂಥ ಒಂದು ಸ್ಟೇಟ್ಮೆಂಟ್ ಕೂಡ ರಿಲೀಸ್ ಮಾಡಿದೆ. ಅಷ್ಟಕ್ಕೂ ನಿನ್ನೆ ರಾಜನಾಥ್ ಸಿಂಗ್ ಅವರು ಹೇಳಿದ್ದೇನೆಂದ್ರೆ, ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ಪಾಕಿಸ್ತಾನ ಮತ್ತು ಭಾರತ ಎರಡು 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 ದೇಶಗಳಾಗಿ, ಒಂದೇ ದೇಶ ಇದ್ದಂಥ ಭಾರತ ಪಾಕಿಸ್ತಾನವಾಗಿ ಎರಡು ಹೋಳಾದಾಗ ಧರ್ಮದ ಆಧಾರದಲ್ಲಿ ಪಾಕಿಸ್ತಾನ, ಪೂರ್ವ ಪಾಕಿಸ್ತಾನ, ಪಶ್ಚಿಮ ಪಾಕಿಸ್ತಾನ ಆಯಿತು. ಹಿಂದೂ ಧರ್ಮದ ಹಿಂದೂ ಧರ್ಮವಿರುವಂಥ ಹಿಂದೂ ಜನಗಳಿರುವಂಥ ಅನೇಕರು ಭಾರತದಲ್ಲಿ ಇಳ್ ಉಳ್ಕೊಂಡದ್ದು ಭಾರತ ದೇಶವಾಯಿತು ಎನ್ನುವಂಥ ಮಾತನ್ನು ಹೇಳ್ತಾ, ನಮ್ಮ ಭಾರತದ ಸಾಂಸ್ಕೃತಿಕ ರಾಯಭಾಗ ಬಾರಿಯಾಗಿರುವಂಥ ಸಿಂಧ್ ಕ್ಷೇತ್ರ ಕೂಡ ನಮ್ಮದೇ ಆಗಬೇಕಿತ್ತು. ಅಲ್ಲೂ ಕೂಡ ಅನೇಕ ಹಿಂದೂಗಳಿದ್ದಾರೆ, ಜೊತೆಗೆ ಅವರು ಕೂಡ ನಮ್ಮ ದೇಶದ ಪರವಾಗಿ ಮಾತನಾಡ್ತಾರೆ ಮತ್ತು ಅವರು ನಮ್ಮ ಹಿಂದುತ್ವದ ಒಂದು ರಾಯಭಾರ ರಾಯಭಾರಿಗಳಾಗಿದ್ದಾರೆ ಮತ್ತು ಅವರು ಅಲ್ಲೂ ಕೂಡ ಹಿಂದುತ್ವವನ್ನ ಅನುಕರಣೆ ಮಾಡ್ತಾ ಇದ್ದಾರೆ. ಹಾಗಾಗಿ ಸಿಂಧ್ ಕ್ಷೇತ್ರ ಇರ್ಬೋದು ಅಥವಾ ಸಿಂಧು ನದಿ ಇರ್ಬೋದು ಅಥವಾ ಸಿಂಧು ನಾಗರಿಕತೆ ಇರ್ಬೋದು, ಇವೆಲ್ಲವೂ ಕೂಡ ಭಾರತದ ಒಂದು ಒಂದು ದೊಡ್ಡ ಉದ್ದೇಶ ಮತ್ತು ಭಾರತ ಒಂದು ಅಜೆಂಡಾ. ಹೀಗಾಗಿ ಮತ್ ಒಂದು ದಿನ ಅಂದರೆ ಮುಂದಿನ ದಿನಗಳಲ್ಲಿ ಸಿಂಧ್ ಕೂಡ ಭಾರತದ ಪಾಲಾಗ್ಬೋದು. ಬಾರ್ಡರ್ ಮೇ ಚೇಂಜ್ ಅಂಡ್ ಅಂದರೆ ಈ ಗಡಿ ಕೂಡ ಬದಲಾಗ್ಬೋದು. ಜೊತೆಗೆ ಮತ್ತೊಂದು ದಿನ ಅಥವಾ ನಾಳೆ ದಿನ ಸಿಂಧ್ ಕೂಡ ಭಾರತದ ಪಾಲಾಗ್ಬೋದು ಎನ್ನುವಂಥ ಸ್ಟೇಟ್ಮೆಂಟ್ ಇದೆಯಲ್ಲ, ಅದು ಇದೀಗ ಪಾಕಿಸ್ತಾನವನ್ನು ಬೆಚ್ಚಿ ಬೀಳಿಸಿದೆ. ಆದರೂ ಯಾರಾದರೂ ಒಬ್ಬ ರಾಜಕೀಯ ನಾಯಕ ಅಥವಾ ಬೇರೆ ಯಾವುದೋ ವಿರೋಧ ಪಕ್ಷದ ನಾಯಕರಾದರೆ ಅದನ್ನು ಯಾರು ಅಷ್ಟು ಪರಿಗಣನೆಗೆ ತೆಗೆದುಕೊಳ್ತಿಲ್ಲ. ಆದರೆ ಒಬ್ಬ ದೇಶದ ಒಂದು ದೇಶದ ಅಥವಾ ಪ್ರಭಾವಿ ದೇಶದ ಒಬ್ಬ ರಕ್ಷಣಾ ಸಚಿವರಾದಂಥವರು ನವದೆಹಲಿಯಲ್ಲಿ ನಿಂತ್ಕೊಂಡ್ರೆ, ರಾಷ್ಟ್ರದ ರಾಜಧಾನಿಯಲ್ಲಿ ನಿಂತ್ಕೊಂಡು ಹೇಳಿದಂಥ ಮಾತಿದೆಯಲ್ಲ, ಗಡಿ ಬದಲಾಗ್ಬೋದು, ಸಿಂಧ್ ಕೂಡ ನಮ್ಮ ಪಾಲಾಗ್ಬೋದು, ಯಾರಿಗೆ ಗೊತ್ತು ಏನು ಹೇಳಿಕ್ಕಾಗತ್ತೆ ಅನ್ನುವಂಥ ಮಾತು ನಗ್ನಗ್ತಾಲೇ ಹೇಳ್ತಾ ಇಡೀ ಪಾಕಿಸ್ತಾನವನ್ನು ಮತ್ತೊಮ್ಮೆ ಟಾರ್ಗೆಟ್ ಮಾಡ್ತಿದೆಯಲ್ಲ, ಅದು ಈಗ ಇಡೀ ಪಾಕಿಸ್ತಾನಕ್ಕೆ ನಿದ್ದೆಗೆಡಿಸಿದೆ ಅಂತ ಹೇಳ್ಬೋದು. ಓಕೆ, ಪಾಕ್ ಭಾರತ ಪಿ ಒ ಕೆ ಮೇಲೆ ದಾಳಿ ಮಾಡುತ್ತೆ, ಪಿ ಒ ಕೆಯನ್ನು ವಶಪಡಿಸ್ಕೊಳುತ್ತೆ ಅನ್ನುವಂಥ ಹಗಲ್ಗನ್ಸು ಅಥವಾ ರಾತ್ರಿ ಕನಸು ದಿನ ಕಾಣ್ತಾನೆ ಇರುತ್ತೆ. ಯಾವಾಗ ಬೇಕಾದ್ರೂ ಭಾರತ ಪಿ ಒ ಕೆ ಮೇಲೆ ದಾಳಿ ಮಾಡ್ಬೋದು ಎನ್ನುವಂಥ ಭಯ ಅವರನ್ನು ಕಾಡ್ತಾನೆ ಇರುತ್ತೆ. ಆದರೆ ಈ ಸಿಂಧ್ ಕ್ಷೇತ್ರವನ್ನು ವಶಪಡಿಸ್ಕೊಳ್ಳುವಂಥ ಅಥವಾ ಸಿಂಧ್ ಎನ್ನುವಂಥ ಹೆಸರಿನಲ್ಲಿ ಹಿಂದುತ್ವವನ್ನು ಇಡೀ ಪ್ರಪಂಚದಾದ್ಯಂತ ಬಿತ್ತುವ ಕೆಲಸ ಭಾರತ ಮಾಡುತ್ತೆ ಅನ್ನುವುದು ಪಾಕಿಸ್ತಾನಕ್ಕೆ ಗೊತ್ತಿರಲಿಲ್ಲ. ಮತ್ತು ಪಾಕಿಸ್ತಾನ ಕೊಟ್ಟಂತ ಈ ಪ್ರೆಸ್ ರಿಲೀಸಲ್ಲೂ ಕೂಡ ಅದೇ ಹೇಳಿದೆ, ಭಾರತ ಕೊಟ್ಟಂತ ಹೇಳಿಕೆ ಇಡೀ ಅಂತಾರಾಷ್ಟ್ರೀಯ ಕಾನೂನನ್ನು ಉಲ್ಲಂಘನೆ ಮಾಡಿದಾಗಿದೆ ಮತ್ತು ಹಿಂದುತ್ವದ ಆಡ ಆಧಾರದಲ್ಲಿ ಇಡೀ ಪಾಕಿಸ್ತಾನದ ಸಿಂಧ್ ಪ್ರಾಂತ್ಯವನ್ನ ತನ್ನ ವಶಪಡಿಸ್ಕೊಳ್ಳಿಕ್ಕೆ ಮತ್ತು ಇಡೀ ಪ್ರಪಂಚದಾದ್ಯಂತ ಹಿಂದುತ್ವದ ಅಜೆಂಡಾವನ್ನು ಬಿತ್ತಲಿಕ್ಕೆ ಹಿಂದುತ್ವದವರು ಎಲ್ಲಿದ್ರೂ ಕೂಡ ಅದು ಭಾರತಕ್ಕೆ ಸೇರ್ತಾರೆ ಎನ್ನುವಂಥ ಸೇರಿದವರು ಎನ್ನುವಂಥ ಮಾತು ರಕ್ಷಣಾ ಸಚಿವರು ಹೇಳಿದ್ದು ಅದು ಖಂಡನೀಯ. ಹಾಗೆ ಹೀಗೆ ಎಲ್ಲವೂ ಕೂಡ ರಿಲೀಸ್ ಮಾಡಿದ. ಆದ್ರೆ ಆ ಯಾವ ಪ್ರೆಸ್ ರಿಲೀಸು ಕೂಡ ಭಾರತಕ್ಕೆ ತಲೆ ಕೆಡಿಸ್ಕೊಳ್ಳುವಂಥದ್ದಲ್ಲ. ಯಾಕಂದ್ರೆ ಒಂದೊಮ್ಮೆ ಕರೆ ಕೊಟ್ಟರೆ ಭಾರತ ಸಿಂಧ್ ಕ್ಷೇತ್ರ ಕೂಡ ಭಾರತದ ಪಾಲಾಗಬಹುದು. ಯಾಕಂದ್ರೆ ಸಿಂಧ್ ಭಾರತದಿಂದ ಬಹುದೂರ ಇಲ್ಲ, ಅದು ರಾಜಸ್ಥಾನ ಮತ್ತು ಗುಜರಾತ್ನ ಗಡಿಯನ್ನು ಹಂಚಿಕೊಂಡಿದೆ. ಜೊತೆಗೆ ಬಲೂಚಿಸ್ತಾನದವರು ಕೂಡ ಭಾರತ ಹೇಳಿಕೆಯನ್ನು ಸ್ವಾಗತ ಮಾಡಿದರೆ. ಇವೆಲ್ಲವನ್ನ ನೋಡ್ತಾ ಇದ್ರೆ ಅಲ್ಲಿ ಅನೇಕ ಮೊಹೆಂಜೋದಾರೋ ಆಗಿರ್ಬೋದು ಮತ್ತು ಸಿಂಧು ನಾಗರಿಕತೆಯ ಅನೇಕ ಕುರುಹುಗಳಿವೆ, ಅನೇಕ ಸ್ಮಾರಕಗಳಿವೆ. ಮೊಹೆಂಜೋದಾರೋ ಆಗಿರ್ಬೋದು, ಹೀಗೆ ಬೇರೆ ಬೇರೆ ಅಂದ್ರೆ ಭಾರತದಲ್ಲಿ ಹೇಗಿದೆಯಲ್ಲ ತಾರ್ನ ಒಂದು ಗಡಿಯನ್ನು ಹಂಚಿಕೊಂಡಿದೆ. ಇವೆಲ್ಲವನ್ನ ನೋಡ್ತಿದ್ರೆ ಸಿಂಧ್ ಪಂಜಾಬ್ನ ಗಡಿಯಾದ್ರೂ ಕೂಡ ಅಥವಾ ಪಾಕಿಸ್ತಾನ ಪಂಜಾಬ್ನ ಗಡಿಯಾದ್ರೂ ಕೂಡ ಸಿಂಧ್ ಸಿಂಧ್ನಲ್ಲಿರುವಂತ ಜನ ಭಾರತದ ಒಬ್ಬ ಅಭಿಮಾನಿಗಳಾಗಿದ್ದಾರೆ, ಭಾರತದ ಮತ್ತು ಹಿಂದುತ್ವ ಒಂದು ಅಜೆಂಡಾವನ್ನು ಇಟ್ಕೊಂಡವರಾಗಿದ್ದಾರೆ. ಹಾಗಾಗಿ ಪಾಕಿಸ್ತಾನಕ್ಕೆ ಏನಾದ್ರೂ ಸಿಂಧ್ ಪ್ರಾಂತ್ಯ ತಪ್ಪಿದ್ರೆ ಅಷ್ಟಕ್ಕೆ ಪಾಕಿಸ್ತಾನ ಮುಳುಗಿ ಹೋಗುವಂತ ಎಲ್ಲಾ ಸಾಧ್ಯತೆ ಕೂಡ. ಯಾಕಂದ್ರೆ ಪಾಕ್ ಸಿಂಧ್ ಕ್ಷೇತ್ರ ಇದೆಯಲ್ಲ, ಸಿಂಧ್ ಪ್ರಾಂತ್ಯ ಇದೆಯಲ್ಲ, ಅದು ಪಾಕಿಸ್ತಾನದ ಈ ಏರಿಯಾ ವೈಸಲ್ಲಿ ನೋಡೋದಾದ್ರೆ ಅತ್ಯಂತ ಮೂರನೆಯ ದೊಡ್ಡ ಒಂದು ಪ್ರಾಂತ್ಯವಾಗುತ್ತೆ. ನಮ್ಮಲ್ಲಿ ಹೇಗೆ ರಾಜ್ಯಗಳಿರುತ್ತೆ, ಅಲ್ಲಿ ಅಲ್ಲಿ ಪಾಕಿಸ್ತಾನದಲ್ಲಿ ಪ್ರಾಂತ್ಯಗಳಿದೆ. ಹಾಗಾಗಿ ಸಿಂಧ್ ಪ್ರಾಂತ್ಯ ಎನ್ನುವುದು ಪಾಕಿಸ್ತಾನದ ಮೂರನೇ ಅತ್ಯಂತ ದೊಡ್ಡ ಪ್ರಾಂತ್ಯವಾಗಿದೆ. ಜನಸಂಖ್ಯೆಯ ಆಧಾರದಲ್ಲಿ ನೋಡೋದಾದ್ರೆ ಪಾಕಿಸ್ತಾನಕ್ಕೆ ಜನಸಂಖ್ಯೆ ಕೂಡ ಬೇಕು. ಪಾಕಿಸ್ತಾನ ಈ ಸಿಂಧ್ ಪ್ರಾಂತ್ಯದ ಜನಸಂಖ್ಯೆ ಪಾಕಿಸ್ತಾನದ ಅತ್ಯಂತ ಎರಡನೆಯ ದೊಡ್ಡ ಜನಸಂಖ್ಯೆಯ ಪ್ರಾಂತ್ಯವಾಗಿದೆ. ಹೀಗಾಗಿ ಭಾರತ ನೇರವಾಗಿ ಸಿಂಧ್ ಮೇಲೆ ಕಣ್ಣಿಟ್ಟಿದೆ. ನಿಮ್ಗೆ ಯಾರಾದ್ರೂ ಒಂದು ಹೇಳ್ಬೋದಾದ್ರೆ ಸಿಂಧ್ನ ಒಂದು ಜನಸಂಖ್ಯೆ, ಸಿಂಧ್ನ ಒಂದು ಆಚರಣೆ ವಿಚಾರಣೆ, ಹಿಂದುತ್ವ ಎನ್ನುವಂತ ವಿಚಾರವನ್ನ ಹೇಳಿದ್ರೆ ಅದು ದೊಡ್ಡ ವಿಷಯ ಆಗ್ತಿರ್ಲಿಲ್ಲ. ಆದ್ರೆ ರಾಜನಾಥ್ ಸಿಂಗ್ ಅವರು ಹೇಳಿದಂತ ಎರಡು ಮಾತಿದೆಯಲ್ಲ, ನಾಳೆ ದಿನ ಗಡಿ ಕೂಡ ಚೇಂಜ್ ಆಗ್ಬೋದು, ಯಾರಿಗೆ ಗೊತ್ತು ಪಾಕಿಸ್ತಾನದ ಸಿಂಧ್ ಪ್ರಾಂತ್ಯ ಕೂಡ ನಮ್ಮ ಪಾಲಾಗ್ಬೋದು ಎನ್ನುವಂತ ಮಾತಿದೆಯಲ್ಲ, ಅದು ಈಗ ದೊಡ್ಡ ಒಂದು ಚರ್ಚೆಗೆ ಅನುವು ಮಾಡಿಕೊಟ್ಟಿದೆ ಅಂತ ಹೇಳ್ಬೋದು. ಇವೆಲ್ಲವನ್ನು ನೋಡ್ತಾ ಇದ್ರೆ ಅವರು ಹೇಳಿದಂತ ಮುಖ್ಯ ಉದ್ದೇಶ ಅಂದ್ರೆ ಎಲ್ ಕೆ ಅಡ್ವಾಣಿಯವರ ಒಂದು ಆ ಬಗ್ಗೆ ಮಾತನಾಡ್ತಾ, ಎಲ್ ಕೆ ಅಡ್ವಾಣಿಯವರು ಕೂಡ ಸಿಂಧ್ ಕ್ಷೇತ್ರದಲ್ಲಿದ್ದರು, ಸಿಂಧ್ ಪ್ರಾಂತ್ಯದಲ್ಲಿ ಜನಿಸಿದ್ರು. ಆದ್ರೆ ಸ್ವಾತಂತ್ರ್ಯ ನಂತರ ಈ ದೇಶ ಎರಡು ವಿಭಜನೆಯಾದಾಗ ಸಿಂಧ್ ಅವರಿಗೆ ಹೋಯ್ತು. ಅಂದ್ರೆ ಅದು ಕೆಲವೊಂದು ಕಾರಣಗಳಿಗೆ ಸಿಂಧ್ ಪಾಕಿಸ್ತಾನಕ್ಕೆ ಹೋಯ್ತು. ಅಡ್ವಾಣಿಯವರು ಇಲ್ಲಿ ಬರ್ಬೇಕಾಯ್ತು, ನಮ್ಮ ಭಾರತವನ್ನು ಸೇರ್ಬೇಕಿತ್ತು, ಬೇರ್ಬೇಕು ಅಂದ್ರೆ ಭಾರತವನ್ನು ಸೇರ್ಬೇಕಾಯ್ತು. ಒಂದ್ ವೇಳೆ ಸಿಂಧ್ ಪ್ರಾಂತ್ಯ ಪೂರ್ತಿ ಭಾರತಕ್ಕೆ ಸೇರಿದ್ರೆ ಇಡೀ ನಮ್ಮ ಸಿಂಧ್ ಪ್ರಾಂತ್ಯ ಭಾರತದ ಆಗ್ತಾ ಇತ್ತು. ಅದು ಈ ಹಿಂದೆ ಆಗ್ಲಿಲ್ಲ, ಮುಂದೆ ಆಗ್ಬಹುದು ಎನ್ನುವಂತ ಮಾತಿದೆಯಲ್ಲ, ಅದು ಈಗ ದೊಡ್ಡ ಚರ್ಚೆಗೆ ಅಡವು ಮಾಡಿಕೊಟ್ಟಿದೆ. ಮತ್ತು ಪಿ ಒ ಕೆ ನಂತರ ಇದೀಗ ಆಪರೇಷನ್ ಸಿಂಧ್ ಎನ್ನುವಂತ ಹೆಸರಿನಲ್ಲಿ ಸಿಂಧ್ ಪ್ರಾಂತ್ಯದ ಮೇಲೂ ಭಾರತ ಕಣ್ಣಿಟ್ಟಿದೆ ಎನ್ನುವುದು ಇದೀಗ ಅಷ್ಟೇ ಸ್ಪಷ್ಟವಾಗಿ ಕಾಣ್ತಿದೆ. ಮತ್ತು ಈ ಈ ಆಪರೇಷನ್ ಸಿಂಧ್ ಅಥವಾ ಈ ಈ ರಾಜನಾಥ್ ಸಿಂಗ್ ಅವರ ಈ ಸಿಂಧ್ ಕ್ಷೇತ್ರ ಭಾರತದ ಪಾಲಾಗ್ಬೋದು ಎನ್ನುವಂಥ ಮಾತು ಈ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಯಾವ ಸದ್ದನ್ನ ಮಾಡುತ್ತೆ ಅನ್ನೋದು ಕೂಡ ಕಾದ್ ನೋಡ್ಬೇಕಾಗಿದೆ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ Centre Point Kannada YouTube channel.